Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗಿರುವಂಥ ಒಂದು ರೆಸಿಪಿ ತೊಗೊಂಬಂದಿದ್ದೀನಿ. ಇದನ್ನ ಎಸ್ಪೆಷಲಿ ಬಾಣಂತಿಯರಿಗೋಸ್ಕರವಾಗಿ ಮಾಡಿರುವಂಥ ರೆಸಿಪಿ. ಈಗ ಡೆಲಿವರಿ ಆದಮೇಲೆ ಹೆಣ್ಮಕ್ಳಿಗೆ ತುಂಬಾನೇ ಫಿಸಿಕಲಿ ವೀಕ್ ಆಗ್ತಾ ಇರ್ತಾರೆ. ಸೊ ಆ ಟೈಮ್ನಲ್ಲಿ ಈ ಥರ ಎಲ್ಲ ಒಂದು ನ್ಯೂಟ್ರಿಷಿಯಸ್ ಫುಡ್ಗಳು ಕೊಡೋದ್ರಿಂದ ತುಂಬಾನೇ ಒಳ್ಳೆಯದು ವೀಕ್ಷಕರೇ. ಮತ್ತು ಬ್ರೆಸ್ಟ್ ಫೀಡಿಂಗ್ ಮಾಡ್ತಾ ಇರ್ತಾರೆ, ಸೊ ಹಾಲು ಕೂಡ ತುಂಬ ಚೆನ್ನಾಗಿ ಬರೋದಕ್ಕೂ ಕೂಡ ತುಂಬಾನೇ ಯೂಸ್ಫುಲ್ಲು ವೀಕ್ಷಕರೇ. ಇದು ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಒಂದು ಸಪೋರ್ಟ್ ಮಾಡಿ ವೀಕ್ಷಕರೇ. ನೋಡಿ, ಈಗ ನಾನಿಲ್ಲಿ ಒಂದು ಕೊಬ್ಬರಿ ತಗೊಂಡಿದ್ದೀನಿ. ಆ ಕೊಬ್ಬರಿನಲ್ಲಿ ಅರ್ಧ ಅರ್ಧ ಭಾಗ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಆವರೇಜು ಒಂದು 15 ದಿನಕ್ಕೆ ಆಗೋಷ್ಟು ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ದೊಡ್ಡ ಹಲ್ಲಿರುತ್ತಲ್ಲ ಕೊಬ್ಬರಿ ತುರಿಯೋದು, ಅದರೊಳಗಡೆ ನಾನು ಇವಾಗ ತುರ್ಕೊಳ್ತಾ ಇದ್ದೀನಿ ಒಣ ಕೊಬ್ಬರಿನ. ನೋಡಿ, ಆದಷ್ಟು ಕೂಡ ಸ್ವಲ್ಪ ದಪ್ಪ ತುರಿ ಬರೋ ಥರನೇ ತುರ್ಕೊಳ್ಳಿ. ನೋಡಿ, ಇವಾಗ ನಾನು ತೋರಿಸ್ತೀನಿ ಯಾವ ಥರ ತುರಿ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿ, ಕಾಣಿಸ್ತಿದ್ದಿಲ್ಲ? ಈ ಥರ ಉದ್ದ ಉದ್ದ ನೀಳವಾಗಿರ್ಬೇಕು, ಅವಾಗ ತಿನ್ನೋಕ್ಕೂ ಕೂಡ ಚೆನ್ನಾಗಿ ಅನ್ಸುತ್ತೆ. ಸೊ ನೋಡಿ, ಇವಾಗ ಕೊಬ್ಬರಿ ಪ್ರತಿಯೊಂದನ್ನು ಕೂಡ ನಾನು ತುರ್ಕೊಂಡಿದ್ದೀನಿ. ಎರಡು ಬಟ್ಲು ಏನಿತ್ತಲ್ವಾ ಅದು ಎರಡು ಪೀಸನ್ನು ಕೂಡ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ಉತ್ತುತ್ತೆ ತಗೊಂಡಿದ್ದೀನಿ. ಒಣ ಖರ್ಜೂರ ಅಂತ ಹೇಳ್ತಾರಲ್ಲ, ಅದು ಉತ್ತುತ್ತೆ. ಸೊ ಇದನ್ನು ಕೂಡ ನಾನು ಬೀಜ ಎಲ್ಲ ತೆಗೆದುಬಿಟ್ಟು ಇವಾಗ ಇದನ್ನು ಕೂಡ ಸ್ಮಾಲ್ ಸ್ಮಾಲ್ ಪೀಸಾಗಿ ಮಾಡಿ ಇಟ್ಕೊಂತೀನಿ. ನೋಡಿ, ಇವಾಗ ನಾನು ಒಂದು ಕುಟ್ಟಣಿಗೆನಲ್ಲಿ ಈ ಥರ ಕುಟ್ಟಿದಾಗ ಸೊ ಆ ಬೀಜ ಎಲ್ಲ ನಾವು ಈಸಿಯಾಗಿ ತೆಗೆದು ಬಿಡ್ಬೋದು ವೀಕ್ಷಕರೇ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಥರ ಬೀಜನೆಲ್ಲ ನಾವು ಕ್ಲೀನಾಗಿ ತೆಗೆದುಬಿಟ್ಟು ಎತ್ತಿಟ್ಕೋಬೇಕಾಗತ್ತೆ. ಇದನ್ನು ಕೂಡ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೋಬೇಕಾಗತ್ತೆ, ತುಂಬ ದಪ್ಪ ದಪ್ಪ ಬೇಡ. ಸೊ ತುಂಬ ದಪ್ಪ ಇತ್ತು ಅಂದರೆ ಬಾಯಿ ಬಾಯಿಗೆ ಸಿಗುತ್ತೆ, ತಿನ್ನಕ್ಕೆ ಚೆನ್ನಾಗಿ ಅನ್ಸೋದಿಲ್ಲ. ಅದ್ರ ಜೊತೆಯಲ್ಲಿ ಕೆಂಪು ಕಲ್ಸಕ್ಕರೆ ತಗೊಂಡಿದ್ದೀನಿ. ಇದನ್ನು ಕೂಡ ಇವಾಗ ನಾನು ಆ ಕುಟ್ಟಣಿಗೆನಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಸಣ್ಣ ಸಣ್ಣದಾಗಿ ಪುಡಿ ಮಾಡ್ಕೊತೀನಿ. ಹಾಗಂತ ತುಂಬ ಸಕ್ಕರೆ ಥರ ಪುಡಿ ಆಗೋದು ಬೇಡ, ಸ್ವಲ್ಪ ಸಣ್ಣ ಸಣ್ಣದಾಗಿ ಬಾಯಿಗೆ ತಿನ್ನುವಾಗ ಸಿಗಕ್ಕೆ ಚೆನ್ನಾಗಿರೋ ಥರ ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಸಾಕು, ಪುಡಿ ಮಾಡ್ಕೊಂಡ್ರೆ ಸಾಕು. ನೋಡಿ, ಇವಾಗ ನಾನು ತೋರಿಸ್ತೀನಿ ಎಷ್ಟೆಷ್ಟು ದಪ್ಪ ಇದೆ ಅಂತ ಹೇಳ್ಬಿಟ್ಟು. ಈಗ ನೋಡಿ, ಇಷ್ಟು ದಪ್ಪ ಇದ್ರೆ ಸಾಕು ವೀಕ್ಷಕರೇ. ನೋಡಿ, ಈ ಥರ ಕೆಂಪು ಕಲ್ಸಕ್ಕರೆನೂ ಕೂಡ ಇವಾಗ ನಾನು ಪುಡಿ ಮಾಡಿಬಿಟ್ಟು ಅದನ್ನು ಇಟ್ಕೊಂಡಿದ್ದೀನಿ. ಇವಾಗ ಅದನ್ನೆಲ್ಲ ಇವಾಗ ನಾನು ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ನಾನು ಮೆಜರಿಂಗ್ ಕಪ್ ತೋರಿಸ್ತಾ ಇದ್ದೀನಲ್ಲ, ಈ ಮೆಜರಿಂಗ್ ಕಪ್ಪಲ್ಲಿ 2 ಕಪ್ಪಷ್ಟು ಒಣ ಕೊಬ್ಬರಿ, ಈಗ ನಾನು ಜಸ್ಟ್ ತುರಿದಿಟ್ಕೊಂಡಿದ್ನಲ್ಲ ಆ ಒಣ ಕೊಬ್ಬರಿನ ಹಾಕಿದ್ದೀನಿ. ಹಾಕಿದ ನಂತರ ಇದೇ ಇದಕ್ಕೆ ಕಪ್ಪಿನ ಮೆಜರ್ಮೆಂಟಲ್ಲಿ ಅರ್ಧ ಕಪ್ಪಷ್ಟು ಒಣ ದ್ರಾಕ್ಷಿ ಹಾಕಿದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಒಣ ದ್ರಾಕ್ಷಿ ಕೂಡ ಆ್ಯಡ್ ಮಾಡಿದ್ದೀನಿ. ಅದಾದ ನಂತರ ಇವಾಗ ಗೋಡಂಬಿನ ನೋಡಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಆ ಕಾಜು ಕೂಡ ಹಾಕಿದ್ದೀನಿ, ಅಂದರೆ ಗೋಡಂಬಿ ಕೂಡ ಹಾಕಿದ್ದೀನಿ.
ಅದಾದ ನಂತರ ಇವಾಗ ನಿಮಗೆ ಇನ್ ಕೇಸ್ ಬೇಕಂದರೆ ಸ್ವಲ್ಪ ಏಲಕ್ಕಿ ಕೂಡ ಪುಡಿ ಮಾಡಿಬಿಟ್ಟು ಹಾಕೋಬೋದು. ನಾನೇನು ಇಲ್ಲಿ ಏಲಕ್ಕಿ ಯೂಸ್ ಮಾಡ್ತಾ ಇಲ್ಲ. ಅದಾದ ನಂತರ ನೋಡಿ, ಈ ಖರ್ಜೂರ ಏನು ನಾನು ತೊಗೊಂಡಿದ್ನಲ್ಲ ಒಣ ಉತ್ತುತ್ತೆ, ಆ ಉತ್ತುತ್ತೆಯನ್ನು ಕೂಡ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿರೋದು, ಅದನ್ನು ಕೂಡ ಇವಾಗ ಆ್ಯಡ್ ಮಾಡಿದ್ದೀನಿ. ಫೈನಲ್ ಆಗಿ ಇವಾಗ ನಾನು ಆ ಏನು ಕಲ್ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಕಲ್ಸಕ್ಕರೆ ಕೂಡ ಇವಾಗ ನಾನು ಹಾಕಿದ್ದೀನಿ. ನೋಡಿ, ಇವಾಗ ಕಲ್ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ಇಷ್ಟನ್ನು ಹಾಕಿದ ನಂತರ ಕ್ಲೀನಾಗಿ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಇವಾಗ ನೋಡಿ, ಇವಾಗ ಏನು ಡ್ರೈ ಫ್ರೂಟ್ಸ್ಗಳೆಲ್ಲ ತೊಗೊಂಡಿದ್ದೀನಲ್ಲ ಅದೆಲ್ಲ ಚೆನ್ನಾಗಿ ಬೆರ್ತ್ಕೋಬೇಕಾಗತ್ತೆ. ಸೊ ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮತ್ತು ವೀಕ್ಷಕರೇ, ಇಲ್ಲಿ ಎಷ್ಟೋ ಹೆಣ್ಮಕ್ಳುಗಳಿಗೆ ಸರಿಯಾಗಿ ಬ್ರೆಸ್ಟ್ ಫೀಡ್ ಮಾಡ್ಲಿಕ್ಕೆ ಆಗೋದಿಲ್ಲ, ಹಾಲು ಬರೋದಿಲ್ಲ ಅಂತ ಹೇಳ್ತಾರೆ. ಸೊ ಈ ಥರ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಈ ಥರ ಮಾಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿ ಹಾಲು ಕೂಡ ಬರುತ್ತೆ, ವೃದ್ಧಿ ಆಗುತ್ತೆ. ಅದ್ರ ಜೊತೆಯಲ್ಲಿ ತಾಯಿಗೂ ಅಷ್ಟೇ ಮಗುಗೂ ಅಷ್ಟೇ ಇಬ್ಬರಿಗೂ ಕೂಡ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ ವೀಕ್ಷಕರೇ. ಈ ಒಂದು ಡ್ರೈ ಫ್ರೂಟ್ಸ್ಗಳಲ್ಲಿ ತುಂಬಾನೇ ಪೊಟ್ಯಾಷಿಯಮ್ಮು, ಐರನ್ನು ಮತ್ತು ಫಾಲೆಟು, ಕ್ಯಾಲ್ಸಿಯಮ್ಮು ಮತ್ತು ಮ್ಯಾಗ್ನೀಷಿಯಮ್ಮು ಎಲ್ಲದನ್ನು ಕೂಡ ತುಂಬ ರಿಚ್ ಆಗಿದೆ ವೀಕ್ಷಕರೇ. ಹಾಗಾಗಿ ಇದನ್ನೆಲ್ಲ ತಿನ್ನಬೇಕಾಗತ್ತೆ ಬಾಣಂತಿಯರು. ಮತ್ತು ಅದ್ರ ಜೊತೆಯಲ್ಲಿ ಕಾನ್ಸ್ಟಿಪೇಷನ್ ಏನಾದರೂ ಆಗ್ತಾ ಇದೆ ಆ ಟೈಮ್ನಲ್ಲಿ ಅಂತಂದರೆ ಅದ್ರ ಎಗಿನೆಸ್ಟಾಗಿ ಕೂಡ ಫೈಟ್ ಮಾಡುತ್ತೆ. ಮತ್ತು ಎಷ್ಟೋ ಜನಕ್ಕೆ ಆ ಟೈಮ್ನಲ್ಲಿ ಅನಿಮಿಯಾ ಅಂದರೆ ರಕ್ತಹೀನತೆ ಅಂತ ಹೇಳ್ತಾರಲ್ಲ, ಸೊ ಬ್ಲಡ್ ಕಡಿಮೆ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಈ ಥರ ಇದನ್ನೆಲ್ಲ ತಿನ್ನೋದ್ರಿಂದ ಏನಾಗುತ್ತೆ, ಒಂದು ಅನಿಮಿಯಾ ಕೂಡ ಹೊರಟೋಗುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಆದಷ್ಟು ಕೂಡ ನಿಮ್ಮ ಮನೆಯಲ್ಲಿ ಬಾಣಂತಿಯರಿದ್ರು ಅಂದರೆ ದಯಮಾಡಿ ಈ ಥರ ಒಂದು ಡ್ರೈ ಫ್ರೂಟ್ಸ್ದು ರೆಸಿಪಿ ಮಾಡಿ ಕೊಡಿ ವೀಕ್ಷಕರೇ. ಇದನ್ನು ನಮ್ಮ ಕಡೆ ಎಲ್ಲ ಬೆಳಿಗ್ಗೆ ಎದ್ದ ತಕ್ಷಣನೇ ಫ್ರೆಶ್ ಅಪ್ ಆಗಿ ಬರ್ತಿದ್ದಂಗೆ ಬಾಣಂತಿಯರು ಅವರಿಗೆ ಒಂದು ಬಟ್ಲು ಹಾಕ್ಕೊಟ್ಬಿಡ್ತಾರೆ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು. ಇದು ಬೇಕು ಅಂತಂದರೆ ಅದ್ರ ಜೊತೆಯಲ್ಲಿ ಒಂದು ಟೇಬಲ್ ಸ್ಪೂನ್ ತುಪ್ಪ ಕೂಡ ಆ್ಯಡ್ ಮಾಡಿ ತಿನ್ಬೋದು. ಇಲ್ಲ ಕೆಲವರು ನಂಗೆ ತುಪ್ಪ ಇಷ್ಟ ಇಲ್ಲ ಅನ್ನೋವಂಥವ್ರು ಜಸ್ಟ್ ಡ್ರೈ ಫ್ರೂಟ್ಸ್ನೇನೆ ಇದೇನು ನಾನು ಇವಾಗ ರೆಸಿಪಿ ತೋರಿಸಿದ್ದೀನಲ್ಲ ಈ ಮಿಕ್ಸ್ಚರ್ನೇನೆ ಒಂದು ಬೌಲು ಡೈಲಿ ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲೇ ತಿನ್ನಬೇಕಾಗತ್ತೆ. ಸೊ ತಿನ್ನೋದ್ರಿಂದ ಅವರಿಗೆ ತುಂಬ ಏನೇನು ಬೇಕು ನ್ಯೂಟ್ರಿಯೆಂಟ್ಸು, ಪ್ರತಿಯೊಂದು ನ್ಯೂಟ್ರಿಯೆಂಟ್ಸು ತಾಯಿಗೂ ಅಷ್ಟೇ ಮತ್ತು ಮಗುಗೂ ಅಷ್ಟೇ ಇಬ್ಬರಿಗೂ ಕೂಡ ಸಿಗುತ್ತೆ ವೀಕ್ಷಕರೇ. ಈಗ ಮಗುಗೂ ಕೂಡ ಆ ಬೋನ್ ಡೆವಲಪ್ಮೆಂಟಿಗೆ ಮತ್ತು ಬ್ರೈನ್ ಡೆವಲಪ್ಮೆಂಟಿಗೆಲ್ಲ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಏಕೆಂದರೆ ಅದರೊಳಗೆ ರಿಚ್ ಸೋರ್ಸ್ ಆಫ್ ಎಲ್ಲ ಥರ ವೈಟಮಿನ್ಸು, ನಾನು ಇವಾಗ ಏನೇನು ಹೇಳಿದೆ ಮೆಗ್ನೀಷಿಯಮು, ಪೊಟ್ಯಾಷಿಯಮು, ಫೋಲೆಟು ಪ್ರತಿಯೊಂದು ಅಂಶನೂ ಇರೋದ್ರಿಂದ ತಾಯಿಗಿರ್ಬೋದು ಮತ್ತು ಮಗುಗಿರ್ಬೋದು ಇಬ್ರಿಗೂ ತುಂಬಾ ಒಳ್ಳೆಯದು ವೀಕ್ಷಕರೇ. ನೀವು ಒಂದ್ಸರಿ ಟ್ರೈ ಮಾಡಿ ಮಾಡಿಕೊಡಿ ವೀಕ್ಷಕರೇ.